ಸಂಜೆ 6:41. Will Jacks ಅನ್ನುವ ಸಿಡಿಯುವ ಸಿಂಹ ಅರ್ಧ ಶತಕ ದಾಖಲಿಸಿತ್ತು. ಇದಾಗಿ ಕೇವಲ ಕೇವಲ 6 ನಿಮಿಷದಲ್ಲಿ will Jacks bat ಎತ್ತಿ ಸಂಭ್ರಮಿಸಿದ್ರು. ಕಾರಣ, ಅಷ್ಟರಲ್ಲೇ ಅವರು ಸೆಂಚುರಿ ಬಾರಿಸಿ ಆಗಿತ್ತು. ವಿಲ್ ಜಾಕ್ಸ್ಗೆ ಉಳಿದ 50 ರನ್ನನ್ನ ಬಾರಿಸಲು ಬೇಕಾಗಿದ್ದು ಕೇವಲ 6 ನಿಮಿಷಗಳು ಮಾತ್ರ. ಇದು will Jacks ಆರ್ಭಟಕ್ಕೆ ಸಾಕ್ಷಿಯಾದ ಕ್ಷಣ. ಹೌದು, ಆರ್ಸಿಬಿ ದೊಡ್ಡ ಮಟ್ಟದ ಗೆಲುವು ಸಾಧಿಸಿದೆ. ಟೈಟನ್ಸ್ ಮೇಲೆ ಸವಾರಿ ಮಾಡಿದ ಆರ್ಸಿಬಿ 201 ರನ್ಗಳ ಗುರಿಯನ್ನ ಕೇವಲ 16 ಓವರ್ನಲ್ಲೇ ಚಚ್ಚಿ ಬಿಸಾಕಿದೆ. ಆರ್ಸಿಬಿ ತಂಡ 8 ಪಂದ್ಯಗಳಲ್ಲಿ ಗೆದ್ದಿದ್ದು ಜಸ್ಟ್ ಒಂದೇ ಒಂದು. 7 ಸೋಲಿನ ಕೋಟೆಯಿಂದ ಹೊರಬರಲಾಗದೆ ಒದ್ದಾಡ್ತಾ ಇತ್ತು. ಆದರೆ 8ರ ನಂತರ 2 ಪಂದ್ಯಗಳಲ್ಲಿ ಭರ್ಜರಿಯಾಗಿ ಜಯ ಸಾಧಿಸಿದೆ. ಸತತ ಸೋಲಿನ ಸುಳಿಯಿಂದ ಹೊರಬಂದು ಗೆಲುವಿನ ಸಂಭ್ರಮ ಆಚರಿಸಿದೆ. ಹೈದರಾಬಾದ್ಗೆ ಹೋಗಿ ನಿಜಾಮರನ್ನ ಸೋಲಿಸಿ ಬಂದಿದ್ದ ರೆಡ್ ಆರ್ಮಿ ಇದೀಗ ಗುಜರಾತ್ಗೆ ಹೋಗಿ ಗುಜರಾತ್ಗಳಿಗೆ ಗುನ್ನ ಇಟ್ಟು ಬಂದಿದೆ. ಉಳಿದ 4 ಪಂದ್ಯಗಳನ್ನ ಗೆದ್ರೆ ಪ್ಲೇ ಆಫ್ ಹೋಗುತ್ತೋ ಬಿಡುತ್ತೋ ಗೊತ್ತಿಲ್ಲ. ಆದರೆ ಪಾಯಿಂಟ್ಸ್ ಟೇಬಲ್ನಲ್ಲಿ ಮಾತ್ರ ಮೇಲಕ್ಕೆ ಬರೋದು ಗ್ಯಾರಂಟಿ. ಟಾಸ್ ಸೋತು ಮೊದಲು ಬ್ಯಾಟಿಂಗ್ ಮಾಡಿದ ಗುಜರಾತ್ ಟೈಟನ್ಸ್ 45 ರನ್ ಗಳಿಸುವಷ್ಟರಲ್ಲಿ ಓಪನರ್ಗಳಿಬ್ಬರನ್ನ ಕಳೆದುಕೊಳ್ತು. ಸಾಹಾ 5 ಮತ್ತು ಗಿಲ್ 16 ರನ್ಗಳನ್ನ ಗಳಿಸಿ ಔಟ್ ಆದರು. ಆದರೆ ಇಲ್ಲಿಂದ ತಮಿಳುನಾಡು ಪ್ಲೇಯರ್ಸ್ ಆರ್ಭಟ ಸ್ಟಾರ್ಟ್ ಆಯಿತು. ಸಾಯಿ ಸುದರ್ಶನ್ ಮತ್ತು ಶಾರುಖ್ ಖಾನ್ ಸೇರಿಕೊಂಡು ಆರ್ಸಿಬಿ ಬೌಲರ್ಗಳನ್ನ ಬೆಂಡೆತ್ತಿದ್ರು. ಇಬ್ಬರು ತಲಾ ಅರ್ಧಶತಕ ಬಾರಿಸಿದ್ರು. ಹಾಫ್ ಸೆಂಚುರಿ ಬಾರಿಸಿ ಶಾರುಖ್ ಖಾನ್ ಔಟ್ ಆದ್ರು. ಬಳಿಕ ಡೇವಿಡ್ ಮಿಲ್ಲರ್ ಮತ್ತು ಸಾಯಿ ಜೊತೆಯಾಗಿ ಟೈಟನ್ಸ್ ಮೊತ್ತವನ್ನ 200ರ ಗಡಿ ಮುಟ್ಟಿಸಿದ್ರು. ಕೊನೆಯ ಬಾಲ್ನಲ್ಲಿ ಸಿಕ್ಸರ್ ಬಾರಿಸುವ ಮೂಲಕ ಗುಜರಾತ್ 3 ವಿಕೆಟ್ಗೆ 200 ರನ್ ಹೊಡೆಯಿತು. ಗೆಲುವಿಗೆ 201 ರನ್ಗಳ ಟಾರ್ಗೆಟ್ ಬೆನ್ನಟ್ಟಿದ ಆರ್ಸಿಬಿಗೆ ಉತ್ತಮ ಆರಂಭವೇ ಸಿಕ್ಕಿತು. ವಿರಾಟ್ ಕೊಹ್ಲಿ ಮತ್ತು ಫಾಫ್ ಡುಪ್ಲೆಸಿಸ್ 4 ಓವರ್ನಲ್ಲಿ 40 ರನ್ ಹೊಡೆದರು. ಆದರೆ ಫಾಫ್ 23 ರನ್ ಗಳಿಸಿ ಔಟ್ ಆದರು. ಇಲ್ಲಿಂದ ಜೊತೆಯಾದ ವಿರಾಟ್ ಮತ್ತು will Jacks Gujarat Titans ಬೌಲರ್ಗಳನ್ನ ಬೆಂಡೆತ್ತಿದ್ರು. ಕೊಹ್ಲಿ 32 ಬಾಲ್ನಲ್ಲಿ ಹಾಫ್ ಸೆಂಚುರಿ ಬಾರಿಸಿದ್ರೆ ಜಾಕ್ಸ್ 31 ಬಾಲ್ನಲ್ಲಿ ಅರ್ಧ ಶತಕ ದಾಖಲಿಸಿದ್ರು. ಹಾಫ್ ಸೆಂಚುರಿ ಬಾರಿಸಿದ ನಂತರ will Jacks violent ಆದ್ರು. 31 ಬಾಲ್ನಲ್ಲಿ ಅರ್ಧ ಶತಕ ಹೊಡೆದಿದ್ದ ಜಾಕ್ಸ್ 41 ಬಾಲ್ನಲ್ಲಿ ಸೆಂಚುರಿ ಸಿಡಿಸಿದ್ರು. ಅಂದ್ರೆ ಕೇವಲ 10 ಬಾಲ್ನಲ್ಲಿ 50 ರನ್ ಬಾರಿಸಿದ್ರು. 15ನೇ ಓವರ್ನಲ್ಲಿ ಮೋಹಿತ್ ಶರ್ಮಾಗೆ ಮತ್ತು 16ನೇ ಓವರ್ನಲ್ಲಿ ರಶೀದ್ ಖಾನ್ಗೆ ತಲಾ 28 ರನ್ ಹೊಡೆದರು. ವಿರಾಟ್ ಕೊಹ್ಲಿ ಈ ಸೀಸನ್ನಲ್ಲಿ 500 ರನ್ ಹೊಡೆದ ಸಾಧನೆ ಮಾಡಿ ತಮ್ಮಲ್ಲೇ ಆರೆಂಜ್ ಕ್ಯಾಪ್ ಉಳಿಸಿಕೊಂಡ್ರು. ಕಳೆದ 17 ಸೀಸನ್ನಲ್ಲಿ 7 ಸೀಸನ್ನಲ್ಲಿ ಕೊಹ್ಲಿ 500+ ರನ್ ಹೊಡೆದಿದ್ದಾರೆ. ಆರ್ಸಿಬಿ ಗೆಲುವಿಗೆ 1 ರನ್ ಬೇಕಿತ್ತು. ಜಾಕ್ಸ್ ಸೆಂಚುರಿಗೆ 6 ರನ್ ಬೇಕಿತ್ತು. 16ನೇ ಓವರ್ನ ಕೊನೆಯ ಬಾಲ್ನಲ್ಲಿ ಸಿಕ್ಸರ್ ಸಿಡಿಸುವ ಮೂಲಕ ಜಾಕ್ಸ್ ಸೆಂಚುರಿ ಸಂಭ್ರಮದ ಜೊತೆಗೆ ಗೆದ್ದ ಸಂಭ್ರಮವನ್ನ ಕೂಡ ಆಚರಿಸಿದ್ರು. ಆರ್ಸಿಬಿ ಇನ್ನು 4 ಓವರ್ ಬಾಕಿ ಇರುವಾಗಲೇ 9 ವಿಕೆಟ್ಗಳಿಂದ ಗೆದ್ದು ಸಂಭ್ರಮಿಸಿತು.
ಇನ್ನು ಸನ್ರೈಸರ್ಸ್ ವಿರುದ್ಧದ ಪಂದ್ಯದಲ್ಲಿ ವಿರಾಟ್ ಕೊಹ್ಲಿಯ ಸ್ಲೋ ಬ್ಯಾಟಿಂಗ್ ಸಾಕಷ್ಟು ಟೀಕೆಗೆ ಗುರಿಯಾಗಿತ್ತು. ಕೊಹ್ಲಿ ಸ್ಪಿನ್ ಬೌಲಿಂಗ್ನಲ್ಲಿ ರನ್ ಗಳಿಸಲು ಪರದಾಡ್ತಾರೆ ಅನ್ನುವ ಮಾತುಗಳು ಕೇಳಿಬಂದಿದ್ವು. ಆದರೆ ಗುಜರಾತ್ ವಿರುದ್ಧದ ಪಂದ್ಯದಲ್ಲಿ ಕೊಹ್ಲಿ ತಮ್ಮ ವಿರುದ್ಧದ ಟೀಕೆಗಳಿಗೆ ಬ್ಯಾಟ್ ಮೂಲಕವೇ ಉತ್ತರ ನೀಡಿದ್ದಾರೆ. ಅದರಲ್ಲೂ ಕೆಲ ಮಾಜಿ ಆಟಗಾರರಿಗೆ ತಿರುಗೇಟು ನೀಡಿದ್ದಾರೆ. ಗುಜರಾತ್ ಟೈಟನ್ಸ್ ಸ್ಪಿನ್ನರ್ಸ್ ವಿರುದ್ಧ ಕೊಹ್ಲಿ ನಿಜಕ್ಕೂ ಅಬ್ಬರಿಸಿದ್ರು. ಸಾಯಿ ಕಿಶೋರ್ ಎಸೆದ ಒಂದೇ ಓವರ್ನಲ್ಲಿ 2 ಭರ್ಜರಿ ಸಿಕ್ಸ್ ಸಿಡಿಸಿ ಮಿಂಚಿದ್ರು. ಇನ್ನು ಓವರಾಲ್ ಕೊಹ್ಲಿ ರಶೀದ್ ಖಾನ್ ಬೌಲಿಂಗ್ನಲ್ಲಿ 150ರ ಸ್ಟ್ರೈಕ್ ರೇಟ್ನಲ್ಲಿ ಬ್ಯಾಟ್ ಬೀಸಿದ್ರೆ, ಸಾಯಿ ಕಿಶೋರ್ ಬೌಲಿಂಗ್ನಲ್ಲಿ 190 ಮತ್ತು ನೂರ್ ಅಹಮದ್ ಬೌಲಿಂಗ್ನಲ್ಲಿ 200ರ ಸ್ಟ್ರೈಕ್ ರೇಟ್ನಲ್ಲಿ ರನ್ ಗಳಿಸಿದ್ರು. ಅದೇನೇ ಇರಲಿ, RCB ಗೆಲುವಿನ ಟ್ರ್ಯಾಕ್ಗೆ ಮರಳಿದೆ. ಇನ್ನುಳಿದ ಎಲ್ಲಾ ಪಂದ್ಯಗಳನ್ನ ಗೆದ್ದು ಬಿಟ್ಟರೆ RCB play of ರೇಸ್ನಲ್ಲಿ ಖಂಡಿತವಾಗಿಯೂ ಇರುತ್ತೆ. ನಿಮ್ಮ ಪ್ರಕಾರ RCB play ಆಫ್ಗೆ ಹೋಗುತ್ತಾ? ಕಾಮೆಂಟ್ ಮಾಡಿ.